ನಾವೇ ಎವ್ರಿ ಡೇ ನಮ್ದು ಹೆಂಗ್ ಫೈಟ್ ನಡೆಯುತ್ತೆ ನೋಡ್ರಿ, ಹೇಳಿ ಸಿಂಪಲ್ ಆಗಿ ಹೇಳಿದಾರೆ. ನಿನ್ನೆ ಅಷ್ಟು ಚೆನ್ನಾಗಿ 1.5 ಗಂಟೆ ಮಾತಾಡಿದೆ. ಅಲ್ಲಿ ಗೆಸ್ಟ್ ಹೌಸ್ಗೆ ಹೋಗ್ತೀನಿ, ನನಗೆ ಮೈಂಡಲ್ಲಿ ಏನು ಬರ್ತಾ ಇತ್ತು, ಯೂಸುಫ್ ಸರ್, ಸರ್ ಇವತ್ತು ನಿಮ್ಮ ಸೆಷನ್ ಆಯ್ತಲ್ಲ ಸಾಕು, ಮುಗಿಸ್ಬಿಡೋಣ ಅಂತ ಹೇಳ್ಬಿಡ್ಲಿ ಅಂತ ಆಸೆ ಆಗ್ತಾ ಇದೆ. ಯಾಕೆ ಅಂದರೆ ನೈಟ್ ನೈಟೇ ಬೆಂಗಳೂರು, ನಾಳೆಯಿಂದ ನನ್ನ ಆಫೀಸು, ನಾನು ಆರಾಮಾಗಿರ್ಬೋದು ಅಂತ. ಯೂಸುಫ್ ಸರ್ ಇರ್ರಿ ಸರ್ ಅಂದರೆ ಮತ್ತೊಂದಿನ ರಿಸ್ಕು, ಆ ಟೈಮಲ್ಲೂ ಫೈಟು. ಕಳ್ಳ ಮೈಂಡ್ ಹೇಳ್ತಾ ಇದೆ ತಪ್ಪಿಸ್ಕೊಂಡು ಹೋಗ್ಬಿಡೋಣ ಅಂತ ಬೆಂಗಳೂರಿಗೆ. ಕ್ರಿಯೇಟಿವ್ ಮೈಂಡ್ ಹೇಳ್ತಾ ಇದೆ ಇನ್ನೂ ತುಂಬ ಹೇಳೋದಿದೆ ಹುಡುಗರಿಗೆ, ಇರೋಣ ಅಂತ. ಕ್ರಿಯೇಟಿವ್ ಮೈಂಡ್ ರಾಯಚೂರಲ್ಲಿ ಇರೋಣ ಅಂದ್ರೆ ಕಳ್ಳ ಮೈಂಡ್ ತಪ್ಪಿಸ್ಕೊಂಡು ಹೋಗೋಣ ಅಂತ ಇರುತ್ತೆ. ರೈತರು ಹೇಳಿದಕ್ಕೆಲ್ಲ ಒಪ್ಕೊಳ್ಳೋಣವಾ, ದೇಶಕ್ಕೆ ಯಾವ್ದು ಸರಿ ಇದೆ ಅದು ಮಾಡೋಣವಾ. ಕ್ರಿಯೇಟಿವ್ ಮೈಂಡ್, ಪುಕ್ಕಲ್ ಮೈಂಡ್ ಕೆಲಸ ಮಾಡ್ತಿರ್ತವೆ. ಇದು ಎಲ್ಲರ ಮೈಂಡಲ್ಲೂ ಆಗ್ತಿರತ್ತೆ. ಯಾರು ಗೆಲ್ಬೇಕೀಗ? ನಿಮ್ ಎಲ್ಲ ತಪ್ಪಿಸ್ಕೋಬೇಕು ಅನ್ನೋ ಟೈಮಲ್ಲಿ ನಿಮ್ಗೆ ಎಷ್ಟು ಜನಕ್ಕೆ ಟ್ರೂ ಆಗಿ ಒಪ್ಕೊಳ್ರಿ. 2 ತಿಂಗಳು ಮೊದಲೇ ಟೈಮ್ ಟೇಬಲ್ ಬಿಟ್ಟಿರ್ತೀವಿ, ಇಂಥ ದಿನ ನಿಮ್ಮ ಸೆಮಿಸ್ಟರ್ ಎಕ್ಸಾಮ್, ಇಷ್ಟು ಸೆಮಿಸ್ಟರ್ ಎಕ್ಸಾಮ್, ಇಷ್ಟು ಸೆಮಿಸ್ಟರ್ ಎಕ್ಸಾಮ್. ಎಕ್ಸಾಮ್ ಇನ್ನೊಂದು ವಾರ ಇದ್ದಾಗ ಮನ್ಸಲ್ಲಿ ಏನಂತಿರತ್ತೆ, ಒಂಚೂರು ಏನಾಗ್ಬೇಕಿತ್ತು, ಪೋಸ್ಟ್ಪೋನ್ ಆಗ್ಬಿಟ್ಟಿದ್ರೆ ಅಂತ. ಪೋಸ್ಟ್ಪೋನ್ ಆಸೆ ಎಷ್ಟು ಜನಕ್ಕಿತ್ತು? ಪ್ರಾಮಾಣಿಕವಾಗಿ ಕೈ ಎತ್ರಿ. ಇದೆಲ್ಲ ಪುಕ್ಕಲ್ ಮೈಂಡ್ದೇ ಕೆಲಸ ಅದು, ಪುಕ್ಕಲ್ ಮೈಂಡ್ ಅದು. Creative mind ready to work ಅಷ್ಟೇ. ಈ ಎರಡು ಸಂಘರ್ಷ ಪ್ರತಿದಿನ ಪ್ರತಿ ಕ್ಷಣ.